ಸುಂದರವಾದ ಕಾಡಿನಲ್ಲೊಂದು ಜ್ಞಾನವನ್ನು ಪಸರಿಸುವ ಗುರುಕುಲ. ಎಲ್ಲರಿಗೂ ಜ್ಞಾನವನ್ನು ಉಣಬಡಿಸುತ್ತಾ ತೊಳೆಯುತ್ತಿತ್ತು ಮನಸ್ಸಿನ ಕಶ್ಮಲ. ಪ್ರತಿಯೊಬ್ಬರ ಕುಶಲತೆಯಂತೆ ವಿದ್ಯೆಯನ್ನು ನೀಡಲಾಗುತ್ತಿತ್ತು. ಪ್ರತಿಯೊಬ್ಬರ ಕುಶಲತೆಯಂತೆ ವಿದ್ಯೆಯನ್ನು ನೀಡಲಾಗುತ್ತಿತ್ತು. ಪ್ರತಿಯೊಂದು ಕೌಶಲ್ಯಕ್ಕೂ ಅದರದೇ ಆದ ಗೌರವವಿತ್ತು. ರಾಜರು ಬದಲಾಗತೊಡಗಿದರು ಕಾಲಚಕ್ರದ ಸುಳಿಯಲಿ. ರಾಜರು ಬದಲಾಗತೊಡಗಿದರು ಕಾಲಚಕ್ರದ ಸುಳಿಯಲಿ. ಉಸ್ತುವಾರಿಗಳು ನೇಮಕವಾದರು ರಾಜರ ಸಿದ್ಧಾಂತಗಳ ಅಡಿಯಲ್ಲಿ. ಉಸ್ತುವಾರಿಗಳು ನೇಮಕವಾದರು ರಾಜರ ಸಿದ್ಧಾಂತಗಳ ಅಡಿಯಲ್ಲಿ. ಕಲಿಕೆಯ ಮಗ್ಗಲುಗಳು ಬದಲಾಗತೊಡಗಿದವು ಸುಧಾರಣೆಯ ಹೆಸರಿನಲ್ಲಿ. ಕಲಿಕೆಯ ಮಗ್ಗಲುಗಳು ಬದಲಾಗತೊಡಗಿದವು ಸುಧಾರಣೆಯ ಹೆಸರಿನಲ್ಲಿ. ರಾಶಿ ರಾಶಿ ವಿಷಯಗಳು ತುಂಬತೊಡಗಿದವು ನವೀನತೆಯ ಸೋಗಿನಲ್ಲಿ. ರಾಶಿ ರಾಶಿ ವಿಷಯಗಳು ತುಂಬತೊಡಗಿದವು ನವೀನತೆಯ ಸೋಗಿನಲ್ಲಿ. ಬಿದ್ದವು ರಾಜರಿಂದ ಒಂದೊಂದು ಕಲ್ಲು ಬದಲಾವಣೆಯ ಹುಮ್ಮಸ್ಸಿನಲ್ಲಿ. ಬಿದ್ದವು ರಾಜರಿಂದ ಒಂದೊಂದು ಕಲ್ಲು ಬದಲಾವಣೆಯ ಹುಮ್ಮಸ್ಸಿನಲ್ಲಿ. ದೊಡ್ಡ ದೊಡ್ಡ ಕಲ್ಲುಗಳೇ ಬಿದ್ದವು ಮೂಲಭೂತ ಜ್ಞಾನದ ದಾರಿಯಲ್ಲಿ. ಗುರುಕುಲದ ಸುಧಾರಣೆಗೆ ವಿವಿಧ ಸಮಿತಿಗಳ ನೇಮಕವಾಯಿತು. ಗುರುಕುಲದ ಸುಧಾರಣೆಗೆ ವಿವಿಧ ಸಮಿತಿಗಳ ನೇಮಕವಾಯಿತು. ಅರಮನೆಯಲ್ಲಿ ಕುಳಿತು ಭರ್ಜರಿ ಯೋಜನೆಯನ್ನು ಸಿದ್ಧಪಡಿಸಲಾಯಿತು. ಸ್ಥಳೀಯ ಪರಿಸರದ ಅರಿವಿಲ್ಲದೆ ಗುರುಕುಲವಾಯಿತು ಪ್ರಯೋಗಶಾಲೆ. ಸ್ಥಳೀಯ ಪರಿಸರದ ಅರಿವಿಲ್ಲದೆ ಗುರುಕುಲವಾಯಿತು ಪ್ರಯೋಗಶಾಲೆ. ಹಲವು ಪ್ರಯೋಗಗಳಿಂದ ನಲುಗಿ ಹೋಯಿತು ಫಲಾನುಭವಿಗಳ ಜೀವಸೆಲೆ. ನಾಯಿ ಕೋತಿಗಳ ನಡುವೆ ಮರವೇರುವ ಸ್ಪರ್ಧೆ ನಡೆಸಲಾಯಿತು. ನಾಯಿ ಕೋತಿಗಳ ನಡುವೆ ಮರವೇರುವ ಸ್ಪರ್ಧೆ ನಡೆಸಲಾಯಿತು. ವಿಜೇತ ಕೋತಿ ಜಾಣನಾಗಿ ಮೆರೆದರೆ ನಾಯಿ ದಡ್ಡನಾಗಬೇಕಾಯಿತು. ನಾಯಿಯನ್ನು ಮರವೇರಿಸಲು ಗುರುಗಳಿಗೆ ತರಬೇತಿಯನ್ನು ನೀಡಲಾಯಿತು. ನಾಯಿಗಳನ್ನು ಮರವೇರಿಸಲು ಗುರುಗಳಿಗೆ ತರಬೇತಿಯನ್ನು ನೀಡಲಾಯಿತು. ರಾಜನಿಗೆ ನಿಷ್ಠೂರರಾಗದೆ ಪರ್ವತವನ್ನೇ ಏರಿಸುತ್ತೇವೆಂದು ತೀರ್ಮಾನಿಸಲಾಯಿತು. ವಾಸ್ತವ ತಿಳಿಸುವ ಗುರುಗಳ ಬಾಯಿಯನ್ನು ಮುಚ್ಚಿಸಲಾಯಿತು. ವಾಸ್ತವ ತಿಳಿಸುವ ಗುರುಗಳ ಬಾಯಿಯನ್ನು ಮುಚ್ಚಿಸಲಾಯಿತು. ಬೂಟಾಟಿಕೆಯಲ್ಲಿ ಮಿಂದೆದ್ದವರ ಮಾತಿಗೆ ಮನ್ನಣೆ ದೊರೆಯಿತು. ಕೋತಿಗಳಿಗೆ ನಾಯಿಯಂತೆ ಸಿಂಗರಿಸಿ ಗುರುಗಳು ಮರವೇರಿಸತೊಡಗಿದರು. ಕೋತಿಗಳಿಗೆ ನಾಯಿಯಂತೆ ಸಿಂಗರಿಸಿ ಗುರುಗಳು ಮರವೇರಿಸತೊಡಗಿದರು. ವೀಕ್ಷಿಸಲು ಆಗಮಿಸಿದ ಉಸ್ತುವಾರಿಗಳು ಕಣ್ಣು ಮುಚ್ಚಿಕೊಂಡು ಬೇಷ್ ಬೇಷ್ ಎಂದರು. ವೀಕ್ಷಿಸಲು ಆಗಮಿಸಿದಂತಹ ಉಸ್ತುವಾರಿಗಳು ಕಣ್ಣು ಮುಚ್ಚಿಕೊಂಡು ಬೇಷ್ ಎಂದರು. ನಾಯಿಗಳು ಮರವೇರಿದ ವರದಿ ನೋಡಿ ರಾಜ ಖುಷಿಯಲ್ಲಿ ತೇಲಾಡಿದ. ನಾಯಿಗಳು ಮರವೇರಿದ ವರದಿ ನೋಡಿ ರಾಜ ಖುಷಿಯಲ್ಲಿ ತೇಲಾಡಿದ. ತನ್ನ ಪ್ರಯೋಗದ ಯಶಸ್ಸಿನಿಂದ.